Heggadihalli ರೇಸ್ನ ನಾಲ್ಕನೇ ರೌಂಡಿಂದ ಫೈನಲ್ ರೌಂಡ್ನ ವಿಡಿಯೋ ನೋಡ್ತಿರೋರೆಲ್ಲರಿಗೂ ನಮಸ್ಕಾರ. ಗಾಡಿ ಕಟ್ಟೋಕ್ಕೆ ಟೈಮರು ಇತ್ತು ಮತ್ತು ರೇಸು ಹಂಗೇನೆ ಒತ್ನಂತೆ ಮುಗೀತು ಈ ವರ್ಷ. ಏರ್ ಪಿ ಟೀಮ್ನ ಎರಡು ಜೊತೆ ರಾಸುಗಳು ಪ್ರೈಸ್ ಆಗೋದಲ್ದೇ ಕೇವಲ ನಾಲ್ಕೇ ನಾಲ್ಕು ರೌಂಡ್ ಓಡಿ ಜಲ್ವಾ ಮತ್ತು ಕಾಲ ಫಸ್ಟ್ ಪ್ರೈಸ್ ಆಗ್ತವೆ. ಹೇಗೆ ಅಂತ ಮುಂದೆ ಹೋಗ್ತಾ ಹೇಳ್ತೀನಿ. ಪ್ರೈಸ್ ರೌಂಡ್ ಒಳಗೆ ನಾಲ್ಕು ಗಾಡಿ ಓಡ್ಬೇಕಾದ ಜಾಗದಲ್ಲಿ ಕೇವಲ ಎರಡೇ ಎರಡು ಗಾಡಿ ಓಡಿ ರೇಸಿಂದು ಪ್ಲೇಸ್ಗಳೆಲ್ಲ ಅನೌನ್ಸ್ಮೆಂಟ್ ಆಯಿತು. ಹಾಗೆ ಈ ಎಲ್ಲ ವಿಚಾರಗಳ ಬಗ್ಗೆ ಡೀಟೇಲಾಗಿ ತಿಳ್ಕೊತ ಮುಂದೆ ವಿಡಿಯೋ ನೋಡ್ಕೊಬರೋಣ ಬನ್ನಿ. ಹಾಗೆ ನಾಲ್ಕನೇ ರೌಂಡಿಂದ ಫೈನಲ್ ರೌಂಡ್ ಅವ್ರಿಗೆ ಯಾವ್ಯಾವ ಬಿದ್ದಿದೆ, ಯಾವ್ಯಾವ ಪಾಸ್ ಆದವು ಅನ್ನೋದೆಲ್ಲ ಡೀಟೇಲ್ ಆಗಿ ಹೆಸರು ಸಮೇತ ಹೇಳ್ತೀನಿ. ಹಂಗೆ ವಿಡಿಯೋಗೆ ಲೈಕ್ ಮಾಡ್ಕೊಂಡು ಮುಂದೆ ವಿಡಿಯೋ ನೋಡಿ.
Flight Simhadri versus ದೊಡ್ಡ Babya Sinchana fourth round ಮೊದಲನೇ ಗಾಡಿ.
ತೊಳ್ಳಿನಕ್ಕೆ ಹತ್ರ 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 ಬೇಗ ಹತ್ರ, ಟೈಮ್ ವೇಸ್ಟ್ ಮಾಡಬೇಡಿ.
ಟೈಮರ್ ಸೆಟ್ ಮಾಡೋರೆ ಹತ್ತು ನಿಮಿಷದೊಳಗೆ ಹೂಡ್ಬೇಕು ಅಂತ. ಅರ್ಜುನ ಕಾಕ
ಸ್ನೇಹಿತರೆ, ಮೂರನೇ ರೌಂಡಿಂದ ನಾಲ್ಕನೇ ರೌಂಡ್ಗೆ ಆರು ಜೊತೆ ದನ ಉಳಿದಿದ್ದು, ಅದರಲ್ಲಿ ಮೂರು ಮೂರು ಗಾಡಿ ಓಡಬೇಕಿತ್ತು.
ಜೊತೆದೇನೋ ಸಕ್ಕೆ ಸರ್ಜಾ ಪತಾಲು
ನಾಲ್ಕನೇ ರೌಂಡ್ ಮೊದಲನೇ ಗಾಡಿ ಬೊಬ್ಬೆ ಸಿಂಚನ ವರ್ಸಸ್ ಫ್ಲೈಟು ಸಿಂಹಾದ್ರಿ, ಮತ್ತು ಎರಡನೇ ಗಾಡಿ ಆರ್ ಪಿ ಕಾಕ ಅರ್ಜುನ ಗುಳಿ ಮತ್ತು ಕ್ರಾಂತಿ ಸರ್ಜಾ.
ಇವೇ ಆರು ಜೊತೆ ಅಲ್ವಾ?
ಮೂರನೇ ಗಾಡಿ ಜಲ್ವಾ ಕಾಲ ವರ್ಸಸ್ ಸಕ್ಕೆ ಸರ್ಜಾ ಪಾತಾಳ.
ಜಲ್ವಾ ಸಕ್ಕೆ ಬರುತ್ತಾ? ಆರು ಜೊತೆ ಅಲ್ವ ಇರೋದು?
ವಿಡಿಯೋ ನೋಡುವಾಗ ಗಮನಿಸಲಿ ಅಂತ ಹೇಳ್ತಾ ಇದ್ದೀನಿ. ಈ ಹೆಗ್ಗಡಹಳ್ಳಿ ಪಿಚ್ಚಲ್ಲಿ ನಾನು ಹೋದ ವರ್ಷನೇ ಹೇಳಿದ್ದೆ, ಎ ಟ್ರ್ಯಾಕು ಸ್ವಲ್ಪ ಫೇವರ್ ಇರುತ್ತೆ. ಅಂದರೆ ಒಂದು ಸಮ ಬಿಗ್ ಫೈಟ್ ಬಿದ್ದಾಗ ಆಲ್ಮೋಸ್ಟು ಎ ಟ್ರ್ಯಾಕ್ ಪಾಸ್ ಆಗ್ತವೆ. ಏನಾರ ಬಿ ಟ್ರ್ಯಾಕಲ್ಲಿದ್ದವು ಸ್ವಲ್ಪ ಫ ಸ್ಟ್ರಾಂಗ್ ಇದ್ದಾವೆ ಅಂದರೆ ಬಿ ಟ್ರ್ಯಾಕೆ ಪಾಸ್ ಆಗ್ತವೆ. ಅದೇ ಒಂದೇ ಸಮ ಸ್ಪೀಡ್ ಇದ್ದಾವೆ ದನ ಅಂತ ಇದ್ದಾಗ, ಫೈಟು ಬಿಗಿ ಇದ್ದಾಗ ಎ ಟ್ರ್ಯಾಕು ಆಲ್ಮೋಸ್ಟ್ ಪಾಸ್ ಆಗ್ತವೆ.
ರೌಂಡು ಫ್ಲೈಟ್ ಮತ್ತೆ ಸಿಂಹಾದ್ರಿ ಅಲ್ಲ ಸಿಂಚನ ಮತ್ತೆ ಬೊಬ್ಬೆ ಪಾಸ್ ಆಗವೆ.
ಜಲ್ವಾ.
ನಾಲ್ಕನೇ ರೌಂಡ್ ಎರಡನೇ ಗಾಡಿ ಸಕ್ಕೆ ಸರ್ಜಾ ಪತಾಲು ಆಪೋಸಿಟ್ಟು ಕಾಲ ಮತ್ತೆ ಜಲ್ವಾ. ಕ್ರಾಂತಿ ಸರ್ಜಾ ಬರ್ತಾ ಇದ್ದಾವೆ ಮೂರನೇ ರೌಂಡ್ಗೆ.
ಈ ಸುತ್ತಿನ ಕೊನೆಯ ಪಂದ್ಯ ಹನ್ನೊಂದು ಮತ್ತೆ ಇಪ್ಪತ್ತಾರು ರೆಡಿ ಇರ್ಬೇಕಣಪ್ಪ.
ಮೂರನೇ ಗಾಡಿಗೆ ಸಕ್ಕೆ ಸರ್ಜಾ ಪತಾಲು ಬಿ ಟ್ರ್ಯಾಕು, ಜಲ್ವಾ ಕಾಲ ಎ ಟ್ರ್ಯಾಕು.
ಹನ್ನೊಂದು ಮತ್ತೆ ಇಪ್ಪತ್ತಾರು.
ಆಪೋಸಿಟ್ ಇವೇನಾ ಕ್ರಾಂತಿ ಮತ್ತೆ ಮೂರನೇ ಗಾಡಿ? ಮೂರನೇ ಗಾಡಿ ಅಲ್ಲ. ಹಾಂ, Full ಜೂಮಲ್ಲೇ ಮಾಡಮ್ ಬಿಡಿ. ಕೊನೇಲಿ ಹೇಳ್ಬಿಟ್ವಲ್ಲ, ಇದೇ ಕತ್ಲೆ ಮಾಡ್ತು. ಇನ್ನು ಎಷ್ಟನೇ ಗಾಡಿ? ಮೂರನೇ ಗಾಡಿ ಕಾಕ ಮತ್ತೆ ಅರ್ಜುನ ಗೂಳಿ ಲೈವ್ ಅಲ್ಲ, ಸರ್ಜಾ ಮತ್ತೆ ಕ್ರಾಂತಿ ಆಪೋಸಿಟು.
ಯಾವ ಚಾನಲ್ ಇದು?
Hassan Hallikar Studio.
ಹ್ಮ್ ಹ್ಮ್.
Chances ಇದೆ.
ಕಟ್ಟಕಲ್ಲ.
ಇನ್ಮೇಲೆ ಇಪ್ಪತ್ತು ನಿಮಿಷ ಟೈಮ್ ಕೊಡ್ಬೇಕಾಯ್ತದೆ.
ಅವಲ್ಲ, ಕಟ್ಟಕ್ ಹೋಯ್ತಾ ಇರೋವೇನೋ.
ಇವ್ಯಾವಲ್ಲ ಸಂಧಿ ಬಂದಿತ್ತವೆ ಇವು.
ಬೈಯಿ.
ಓ, ಇದೇನ್ ಬರೈತೆ ಇದು? ಯಾವ್ಯಾವ ಹೊಸ ದನ ಕಲಾವ.
ಬಾಯಿ.
ಇವು ಹೆಗ್ಡಳ್ಳಿ ಕರುಗಳು. ಇದರಿಂದ ಗೆದ್ದವು ನೆಕ್ಸ್ಟು ಫಸ್ಟ್ ಪ್ರೈಜಿಗೆ ಓಡಬೇಕು. ಅಲ್ಲಿ ಗೆದ್ದ ಫಸ್ಟ್ ಪ್ರೈಜು. ಇವೇ ಕರುಗಳು ಫಸ್ಟ್ ಪ್ರೈಜ್ ಹಿಡಿಯೋದು. ಎ ಟ್ರ್ಯಾಕ್ ಹೆಗ್ಡಳ್ಳಿ ಗ್ರಾಮದ ರಾಸುಗಳು ಎಂಟು ಜೊತೆ ಇದ್ದವು. ಅದರಲ್ಲಿ ಗೆದ್ದವಕ್ಕೆ ಹತ್ತು ಸಾವಿರ ಕೊಡೋರು, ಫಸ್ಟ್ ಪ್ರೈಜ್ ಅವಕ್ಕೆ ಹತ್ತು ಸಾವಿರ.
ಕ್ರಾಂತಿ ಹೋಯ್ತು ಕಂದೆ. ಇಲ್ಲ, ಟೈಯೇ ಟೈಯ.
ನಾನು ಹೇಳಿಲ್ಲ.
ಈ ರೇಸಲ್ಲಿ ಕ್ರಾಂತಿ ಮತ್ತು ಸರ್ಜಾಗುಳಿ ಪಾಸ್ ಆಯ್ತವೆ. ಸೊಕ್ಕೆ ಸರ್ಜಾ ಪತಾಲು ಸಿಕ್ಸ್ತ್ ಪ್ಲೇಸ್ ಅದು.
ಹೋಗ್ತಾ
ನನ್ನ ಮಗಂದು.
ಬತ್ತು ಬತ್ತು ಬತ್ತು.
ಈ ರೇಸಲ್ಲಿ ಗೆದ್ದಿದ್ದು ಫ್ಲೈಟು ಮತ್ತು ಸಿಂಹಾದ್ರಿ. ಪ್ರೈಜ್ ಹೋಯ್ತು ಫೋರ್ತ್ ಅಳಿಕೆ. ಕ್ರಾಂತಿ ಮತ್ತು ಸರ್ಜಾಗುಳಿ ಐದನೇ ಪ್ರೈಜು.
ಏಟ್ ನೋಡ್ಲಿ.
ಐದನೇ ಪ್ಲೇಸ್ ನಿಂತೈತೆ.
ಯಾವ ಬರ್ತಾನೆ ಇಲ್ಲ.
ಸರಿ ಬಿದ್ಬಿಟ್ಟು.
ಹೋಯ್ತು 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 ಹೋಯ್ತು, ಟ್ರ್ಯಾಕ್ ತಪ್ತು, ಹೋಯ್ತು ಹೋಯ್ತು. ಮತ್ತೆ
ಗ್ರಾಮಕ್ಕೆ ಸೀಮಿತ ಅಂತ ಹತ್ತು ಹತ್ತು ಸಾವಿರ ಪ್ರೈಸ್ ಇಟ್ಟಿದ್ರು. ಅವಕ್ಕೆ ಇವು ಬಿಳಿ ಓರ್ಗಳಿಗೆ ಫಸ್ಟ್ ಆಯಿತು, ಅವಕ್ಕೆ ಹತ್ತು ಸಾವಿರ.
ಫಸ್ಟ್ ಸೆಕೆಂಡ್ಗೆಲ್ಲ ಗೆದ್ದವು. ಹ್ಮ್ ಇದ್ರಲ್ಲಿ ಗೆದ್ದ ಫಸ್ಟ್ ಸೆಕೆಂಡ್ಗೆ, ಸೋತ ಮೂರು ನಾಲ್ಕಕ್ಕೆ.
ಈಗ ಬರೋ ಎತ್ಗಳು ಸಿಂಚನ ಬಬ್ಬ್ಯ ವರ್ಸಸ್ ಫ್ಲೈಟು ಸಿಂಹಾದ್ರಿ, ಗೆದ್ದವು ಫಸ್ಟ್ ಸೆಕೆಂಡ್ಗೆ. ಈಗಾಗಿದ್ದು ಸೆಮಿಫೈನಲ್ ಒನ್ನು, ಇದ್ರಲ್ಲಿ ಗೆದ್ದಿದ್ದು ಬಂದು ಸಿಂಚನ ಬೊಬ್ಬ್ಯ, ಫಸ್ಟ್ ಸೆಕೆಂಡ್ಗೆ ಆಡ್ತವೆ. ಸೆಮಿಫೈನಲ್ ಟೂ ಬಂದು ಜಲ್ವಕಾಲ ವರ್ಸಸ್ ಕಾಕಾ ಅರ್ಜುನಂಗೆ ಬಿದ್ದಿತ್ತು. ಅವರು ಒಂದು ಜೊತೆನ ಪಾಸ್ ಮಾಡ್ಕೊಂಡು ಜಲ್ವಕಾಲನ ಫೈನಲಲ್ಲಿ ಬಿಟ್ಕೊಂಡ್ರು. ಇನ್ನು ಮತ್ತೆ ಕಾಕಾ ಅರ್ಜುನ ಗುಳಿ ವರ್ಸಸ್ ಫ್ಲೈಟು ಸಿಂಹಾದ್ರಿ ಅವರು ಕೂಡ ಹಂಚ್ಕೊಂಡ್ರು. ಇನ್ನು ಬರೀ ಫೈನಲ್ ಮಾತ್ರ ಆಡ್ಬೇಕು. ಜಲ್ವಕಾಲ ವರ್ಸಸ್ ಸಿಂಚನ ಬೊಬ್ಬೆಗುಳಿ.
ಓ ಎಂತ ಕೆಲ್ಸ.
ಈ ರೇಸ್ ಫೈನಲ್ಸಲ್ಲಿ ಈ ಡಿಸಿಷನ್ ಕೊಡೋಕ್ಕೆ ಒಂದು ಗಂಟೆ ಸತಾಯಿಸಿ ಲಾಸ್ಟಿಗೆ ಜಲ್ವಾ ಮತ್ತು ಕಾಲಾಗೆ ಫಸ್ಟ್ ಪ್ರೈಸ್ ಅಂತ ಅನೌನ್ಸ್ ಮಾಡ್ತಾರೆ. ತಮ್ಮನೇಲಿ ಹೆಗ್ಡಳ್ಳಿ ಗಾಡಿ ರೇಸ್ನಲ್ಲಿ ಮೋಸ ಆಗಿದ್ಯಾ ಅಂತ ಹಾಕಿರ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ವ್ಯೂಸ್ ಆಗಬೇಕು ಅಂದರೆ ಮತ್ತೆ ಒಂದು ಸ್ವಲ್ಪ ಎಂಗೇಜ್ ಬರಬೇಕು ಅಂದರೆ ಈ ಥರ ಎಲ್ಲ ಮಾಡ್ಬೇಕಾಗತ್ತೆ ಹೊಟ್ಟೆಪಾಡು. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಮತ್ತು ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಮತ್ತು ನಿಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಗಳಲ್ಲೆಲ್ಲ ಹಾಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಬೋದು ನನ್ನ, ಮಾಮೂಲಿ Hassan Hallikar Studio ಅಂತಲೇ ಇದೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.